ಪವಿತ್ರವಾದ ಸಂಗಮದಲ್ಲಿ ಸ್ನಾನ ಮಾಡಿ ನಾವಿಬ್ಬರು ನಮ್ಮೆಲ್ಲರ ಜೊತೆಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ತಿರುನಾಮವನ್ನು ಧರಿಸಿ ಈಗ ನಾವು ಇದಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆ ಸಂಗಮ ಕ್ಷೇತ್ರದಿಂದ ಪೌರ್ಣಿಮೆಯ ದಿನ ಸಂಜೆ ಹೊತ್ತು ಸ್ನಾನ ಒಂದು ತುಂಬ ವಿಶೇಷವೇ. ಸಂಗಮದಿಂದ ವಾಪಸ್ ಹೋಗ್ತಾ ಇದ್ದೀವಿ. ನಂದಿ ಇರೋ ಜಾಗ ಬಂದು ತ್ರಿವೇಣಿ ಸಂಗಮ, ಕಾವೇರಿ ನದಿ, ಕಾವೇರಿ ನದಿಯ ಸಂಗಮದಿಂದ
ದೇವಸ್ಥಾನದಲ್ಲಿ ದರ್ಶನವನ್ನ ಪಡೆಯಲು ಮುಂದೆ ಹೋಗಿ ಹೊರಳಿ ಬ್ಯಾರಿಕೇಡ್ ಸುರಕ್ಷಿತರು ಮೆಟ್ಟಿಲ ಮೇಲೆ ನಿಂತ್ಕೊಳ್ಬಾರ್ದು. ಮೆಟ್ಟಿಲ ಮೇಲೆ ಕೂತಿರೋರು.
ಗಂಗಾರತಿ ನಡೆದ ಜಾಗ. ನಮ್ಮ ಮಾಮಿ ಹೇಗಿತ್ತಮ್ಮ ಸ್ನಾನ?
ತುಂಬಾ ತುಂಬಾ ಸಂತೋಷ ಆಯ್ತು.
ಸ್ನಾನದಿಂದ ಪವಿತ್ರವಾಗಿದ್ದೀವಿ. ಸಂಗಮ ಸ್ನಾನೇನ ಪವಿತ್ರೀಕೃತ ಗಾತ್ರ.
ಅಲ್ಲಿ ಬಾರ್ಡ್ರಿಗೆ ಹೋಗಿ ಕಾಲ್ ಮಾಡ್ತೀನಿ, ಬಾರ್ಡ್ರಿಗೆ ಹೋಗಿ ಕಾಲ್ ಮಾಡ್ತೀನಿ ಬಿಡು.
ಶ್ರೀಮತೆ ರಾಮಾನುಜಾಯ ನಮಃ.
ಇಲ್ಲಿ ಇದೆ.